ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಎಸ್‌ಎಸ್‌ಎಲ್‌ಸಿ ಫಲಿತಾಂಶ ಹೆಚ್ಚಳಕ್ಕೆ ಮತ್ತಷ್ಟು ಕ್ರಮ ಕೈಗೊಳ್ಳಿ, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದೂ. ನಕಲಿ ದಾಖಲೆ ಸೃಷ್ಟಿಸಿ ವಂಚನೆ ಜಾಲ, ಐದು ಜನರ ಬಂಧನ, ಎಸ್ಪಿ ಪುಟ್ಟಮಾದಯ್ಯ. ಭಾರತ ಯುಕೆ ವ್ಯಾಪಾರ ಒಪ್ಪಂದ ವಿರೋಧಿಸಿ ಟ್ರಂಪ್ ಮೋದಿ ಪ್ರತಿಕೃತಿ ದಹಿಸಿ ಪ್ರತಿಭಟನೆ. ವಸತಿ ಶಿಕ್ಷಣ ಸಂಸ್ಥೆಗಳ ಹೊರಗುತ್ತಿಗೆ ನೌಕರರಿಗೆ ಕನಿಷ್ಠ ವೇತನ ವಂಚನೆ, ಇಪ್ಪತ್ತೈದರಿಂದ ಅನಿರ್ದಿಷ್ಟ ಧರಣಿ, ಆರ್ ಮಾನಸಯ್ಯ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ವರದಿ ಜಾರಿಗೆ ಆಗ್ರಹಿಸಿ ಆಗಸ್ಟ್ ಹದಿನೈದರಂದು ಉಸ್ತುವಾರಿ ಸಚಿವರಿಗೆ ಘೇರಾವ್, ನರಸಿಂಹಲು ಮರ್ಚೆಟಾಳ್. ಗಣೇಶೋತ್ಸವದ ಅಂಗವಾಗಿ ಕಾಸಬಾವಿ ಸ್ವಚ್ಛತೆ, ನಗರದ ರಸ್ತೆ ಗುಂಡಿಗಳ ಮುಚ್ಚಲು ಒತ್ತಾಯಿಸಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಮನವಿ. ಮತ್ತು ಪಾಲಿಕೆಯಿಂದ ತೆರಿಗೆ ವಸೂಲಿಗಾರರಿಗೆ ಸಮುದಾಯ ಪ್ರತಿನಿಧಿಗಳಿಗೆ ನೇಮಕಾತಿ ಪತ್ರ ವಿತರಣೆ. ಜಿಲ್ಲೆಯಲ್ಲಿ ಎಸ್‌ಎಸ್‌ಎಲ್‌ಸಿ ಫಲಿತಾಂಶ ಸುಧಾರಣೆಗೆ ಶಾಲೆಗಳಲ್ಲಿ ಪ್ರಿಪರೇಟರಿ ಪರೀಕ್ಷೆಗಳನ್ನ ಕಠಿಣ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸಿ ಪರೀಕ್ಷೆ ನಡೆಸುವುದರ ಜೊತೆಗೆ ಹತ್ತನೇ ತರಗತಿಯಲ್ಲಿ ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನ ಪುನಃ ಶಾಲೆಗೆ ಸೇರಿಸಲು ಕ್ರಮ ವಹಿಸಬೇಕು ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕುಮಾರ್ ಕಾಂದೂ ಹೇಳಿದರು.
ಅವರಿಂದು ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಎಸ್‌ಎಸ್‌ಎಲ್‌ಸಿ ಪರೀಕ್ಷಾ ಸುಧಾರಣೆಗೆ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲೆಯಲ್ಲಿ ಎರಡ್ನೂರ ಎಂಬತ್ತೆರಡು ಸರ್ಕಾರಿ ಪ್ರೌಢಶಾಲೆ, ನೂರ ಎಪ್ಪತ್ಮೂರು ಅನುದಾನಿತ ಪ್ರೌಢಶಾಲೆಗಳು ಹಾಗೂ ಅನುದಾನ ರಹಿತ ಪ್ರೌಢಶಾಲೆಗಳು ಸೇರಿ ಸುಮಾರು ನಾಲ್ಕುನೂರ ಎಂಬತ್ತೊಂಬತ್ತು ಪ್ರೌಢಶಾಲೆಗಳಿವೆ. ಈ ಶಾಲೆಗಳಲ್ಲಿ ಟೆಸ್ಟ್, ಅರ್ಧವಾರ್ಷಿಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸುವ ಸಂದರ್ಭದಲ್ಲಿ ಪ್ರಥಮ ಟೆಸ್ಟ್, ಎರಡು ಮತ್ತು ಮೂರನೇ ಟೆಸ್ಟ್ಗಳಲ್ಲಿ ಪ್ರಶ್ನೆ ಪತ್ರಿಕೆಗಳು ಕಠಿಣ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು. ಒಂದೊಂದು ಟೆಸ್ಟ್ಗಳನ್ನು ಬದಲಾವಣೆ ಮತ್ತು ಮರು ಪ್ರಶ್ನೆಗಳು ಬಂದಿಲ್ಲ ಮಕ್ಕಳಿಗೆ ಸುಲಭವಾಗಿ ಅರ್ಥೈಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು. ಬೇರೆ ಜಿಲ್ಲೆಗಳಲ್ಲಿ ಮತ್ತು ನಮ್ಮ ಜಿಲ್ಲೆಗೆ ಹೋಲಿಕೆ ಮಾಡಿದರೆ ಎಲ್ಲವೂ ಒಂದೇ ವಿಷಯಗಳ ಒಂದೇ ಪರೀಕ್ಷೆಗಳು, ಆದರೆ ಫಲಿತಾಂಶ ಮಾತ್ರ ಕಡಿಮೆ ಇರುತ್ತದೆ. ಈ ಬಗ್ಗೆ ಪರಿಶೀಲನೆ ಮಾಡಬೇಕು. ಮಕ್ಕಳ ಬೌದ್ಧಿಕ ಮಟ್ಟವನ್ನು ಸುಧಾರಣೆ ಮಾಡಬೇಕು. ಜಿಲ್ಲೆಯಲ್ಲಿ ಪ್ರತಿ ವರ್ಷ ಫಲಿತಾಂಶವನ್ನು ಸುಧಾರಣೆಯಾಗಲು ಕ್ಷೇತ್ರ ಶಿಕ್ಷಣಾಧಿಕಾರಿ, ಸಿಆರ್ಪಿ ಮತ್ತು ಶಾಲಾ ಮುಖ್ಯ ಗುರುಗಳ ಜೊತೆಗೆ ಸಭೆ ನಡೆಸಿ ಮಕ್ಕಳ ಮಾಹಿತಿ ಪಡೆದುಕೊಳ್ಳಬೇಕು. ಹತ್ತನೇ ತರಗತಿಯಲ್ಲಿ ಹಾಜರಾಗುವ ಮಕ್ಕಳು ಮತ್ತು ಗೈರಾಗುವ ಮಕ್ಕಳ ಮಾಹಿತಿ ಪಡೆದು ಗೈರಾದ ಮಕ್ಕಳ ಮೇಲೆ ನಿಗಾ ವಹಿಸಿ ಪಾಲಕರೊಂದಿಗೆ ಸಭೆ ನಡೆಸಲು ಸೂಚನೆ ನೀಡಿದರು. ಜಿಲ್ಲೆಯಲ್ಲಿನ ಎಲ್ಲಾ ತಾಲೂಕುಗಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಾಲೆಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಬೇಕು. ಶಾಲೆಯಿಂದ ಹೊರಗುಳಿದ ಮಕ್ಕಳ ಮಾಹಿತಿ ಪಡೆದು ಪಿಡಿಒಗಳ ಮೂಲಕ ಮಕ್ಕಳ ಮನೆಗೆ ಭೇಟಿ ನೀಡಿ ಶಾಲೆಗೆ ಕಳಿಸಲು ಮನವರಿಕೆ ಮಾಡಬೇಕೆಂದು ತಿಳಿಸಿದರು. ಶಾಲಾ ಹಂತದಲ್ಲಿ ಸಾಕಷ್ಟು ಮಕ್ಕಳು ಶಾಲೆ ತೊರೆದು ಕೂಲಿ ಕೆಲಸಕ್ಕೆ ತೆರಳುತ್ತಿದ್ದ ಬಾಲ ಕಾರ್ಮಿಕರಿದ್ದು ಕಂಡುಬರುತ್ತಿದೆ. ಬಾಲ ಕಾರ್ಮಿಕತೆ ಬಗ್ಗೆ ಪೋಷಕರಿಗೆ ಮಾಹಿತಿ ನೀಡಿ ಬಾಲ ಕಾರ್ಮಿಕ ಅಪರಾಧ ಮತ್ತು ಶಿಕ್ಷೆ ಕುರಿತು ತಿಳಿಸಿ ಮನಪರಿವರ್ತನೆ ಮಾಡಿ ಶಾಲೆಗೆ ಸೇರಿಸುವ ಕೆಲಸ ಮಾಡಬೇಕು ಎಂದರು. ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಮಕ್ಕಳು ಹತ್ತನೇ ತರಗತಿಯಲ್ಲಿ ಓದುತ್ತಿರುವಾಗಲೇ ಕೂಲಿ ಕೆಲಸಗಳಿಗೆ ತೆರಳುವುದು ಕಂಡು ಬಂದಿದೆ. ಬೆಂಗಳೂರು ಮಹಾನಗರಗಳಿಗೆ ಗುಳಿ ಹೋಗುತ್ತಿದ್ದರಿಂದ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಈ ಬಗ್ಗೆ ಪೋಷಕರಿಗೆ ಜಾಗೃತಿ ಮೂಡಿಸಬೇಕೆಂದು ತಿಳಿಸಿದರು. ಜಿಲ್ಲೆಯಲ್ಲಿ ಹತ್ತನೇ ತರಗತಿ ಫಲಿತಾಂಶ ಸುಧಾರಣೆಗಾಗಿ ಆರಂಭದಲ್ಲೇ ಶ್ರಮಿಸಿದ್ದಲ್ಲಿ ಸುಧಾರಣೆ ಸಾಧ್ಯವೆಂದರು. ಈ ಸಂದರ್ಭದಲ್ಲಿ ಡಿಡಿಪಿಐ ಕೆಡಿ ಬಡಗೇರ್ ಸೇರಿದಂತೆ ವಿವಿಧ ತಾಲೂಕುಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಡಯಟ್ ಪ್ರಾಚಾರ್ಯರು, ಗ್ರಾಮ ಪಂಚಾಯತ್ ಫಾಲೋ ಅಧಿಕಾರಿಗಳು ಇದ್ದರು.
ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಕಬಳಿಸಲು ಯತ್ನಿಸಿದ ಐದು ಜನ ವಂಚಕರನ್ನ ಪೊಲೀಸರು ಕೊನೆಗೂ ಬಂಧಿಸಿದ್ದಾರೆ.
ನಗರ ಸೇರಿದಂತೆ ವಿವಿಧೆಡೆ ಖಾಲಿ ನಿವೇಶನ, ಬೀಳು ಬಿಟ್ಟ ಜಮೀನುಗಳನ್ನು ಹುಡುಕಿ ನಕಲಿ ದಾಖಲೆ, ಆಧಾರ್ ಕಾರ್ಡ್ ಸೃಷ್ಟಿಸಿ ವಂಚನೆ ಜಾಲದ ಮೊಹಮ್ಮದ್ ಜಾಮೀದ್, ಅಕ್ಷಯ್ ಭಂಡಾರಿ, ನೀಲ್ಕಂಠ್ ಮೇಟಿ, ಉಪೇಂದ್ರ, ಆಂಜನೇಯ ಹೊಸಕೋಟಿ ಎಂಬುವರನ್ನು ಬಂಧಿಸಿ ಇಪ್ಪತ್ತು ಲಕ್ಷ ರೂಪಾಯಿ ನಗದು ಹಾಗೂ ಕಿಯಾ ಕಾರ್ ವಶಪಡಿಸಿಕೊಳ್ಳಲಾಗಿದೆ. ಬಂಧಿತರನ್ನು ನ್ಯಾಯಾಂಗ ವಶಕ್ಕೆ ನೀಡಲಾಗಿದೆ ಎಂದು ಎಸ್ಪಿ ಪುಟ್ಟಮಾದಯ್ಯ ತಿಳಿಸಿದ್ದಾರೆ. ಡಿವೈಎಸ್ಪಿ ನೇತೃತ್ವದ ತಂಡ ಆರೋಪಿ ಬಂಧಿಸಿರುವುದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪ್ರಕರಣದ ತನಿಖೆ ಮುಂದುವರೆದಿದೆ. ಇನ್ನು ಹಲವರು ಭಾಗಿಯಾಗಿರುವ ತನಿಖೆ ನಡೆಸಲಾಗುತ್ತಿದೆ ಎಂದರು. ಪಾಲಿಕೆ ಹಾಗೂ ಸಬ್ ರಿಜಿಸ್ಟರ್ ಕಚೇರಿ ಸಿಬ್ಬಂದಿಗಳು ಭಾಗಿಯಾಗಿದ್ದು, ತನಿಖೆ ಪೂರ್ಣಗೊಂಡ ನಂತರ ಇನ್ನಷ್ಟು ಮಾಹಿತಿ ಲಭ್ಯವಾಗಲಿದೆ ಎಂದರು.
ರಾಯ್ ರಾಯಚೂರು ಜಿಲ್ಲೆ ಸಿರವಾರ ಪೊಲೀಸ್ ಸ್ಟೇಷನ್ದಲ್ಲಿ ಇಪ್ಪತ್ತಾರು ಜೂನ್ ಇಪ್ಪತ್ತೈದರಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಏನು ಅಂತಂದರೆ, ರಾಯಚೂರು ನಗರ ಸುತ್ತಮುತ್ತ ಸುಮಾರು ವರ್ಷಗಳಿಂದ, ಸುಮಾರು ಎಂಟು ಹತ್ತು ವರ್ಷಗಳಿಂದ ಖಾಲಿ ಇರುವ ಪ್ಲಾಟ್ಸು ಅಥವಾ ಲ್ಯಾಂಡ್ಸು ಇವನ್ನ ಐಡೆಂಟಿಫೈ ಮಾಡಿ, ಅಂದರೆ ಮೊದಲೇ ಗೊತ್ತಿರುತ್ತೆ ಈ ಓನರ್ಸು ತೀರ್ಕೊಂಡಿದ್ದಾರೆ ಅಂತ, ವಾರಸ್ದಾರ ಇರ್ತಾರೆ, ಬಟ್ ಅವ್ರು ಇನ್ನೂ ಕ್ಲೈಮ್ ಮಾಡ್ಕೊಂಡಿರಲ್ಲ, ಅಥವಾ ಅಲ್ಲಿ ಏನು ಫಾರ್ಮಿಂಗ್ ಆಗಲಿ ಅಥವಾ ಯಾವುದೇ ಈ ಮನೆ ಕಟ್ಟುವಂಥ ಚಟುವಟಿಕೆಗಳು ಇನ್ನೂ ಆಗಿರಲ್ಲ. ಅಂಥ ಖಾಲಿ ಪ್ಲೇಸ್ಗಳನ್ನ ಗುರುತಿಸಿ ಆ ಸಂಬಂಧ ಯಾವುದೋ ಒಂದು ಮಹಿಳೆ ಅಥವಾ ವ್ಯಕ್ತಿನ ಆಯ್ಕೆ ಮಾಡಿಕೊಂಡು ಅವ್ರಿಗೆ fake Aadhaar card, PAN card ಮತ್ತು ರಿಜಿಸ್ಟ್ರೇಷನ್ ಬೇಕು ಮತ್ತು ನೋಂದಣಿ ಬೇಕಾದಂತಹ ಅಗತ್ಯ ದಾಖಲೆ ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಂಡು ಬೇರೊಬ್ಬರಿಗೆ ಮಾರಾಟ ಮಾಡಿರುವಂಥದ್ದು ಮಾರಾಟ ಸಂಬಂಧ ಸಿರವಾರದಲ್ಲಿ ಕೇಸ್ ರಿಜಿಸ್ಟರ್ ಆಗಿತ್ತು. ಈ ಸಂಬಂಧ ತನಿಖೆ ಕೂಡ ನಾವು ಇಮಿಡಿಯೇಟಾಗಿ ಡಿ ಎಸ್ ಪಿ ಲೆವೆಲ್ ಅಧಿಕಾರಿಗಳಿಗೆ ವಹಿಸಿಕೊಟ್ಟಿದ್ದೆ. ಅದೇ ತರಹ ವೆಸ್ಟ್ ಪೊಲೀಸ್ ಸ್ಟೇಷನಲ್ಲಿ ಮತ್ತೆ ನಂತರದ ದಿನಗಳಲ್ಲಿ ಐದು ಕೇಸಸ್ಸು ಈ ಈ ಥರ ಕೇಸಸ್ಸು ರಿಜಿಸ್ಟರ್ ಆಗಿದೆ. ಈ ಎಲ್ಲ ಕೇಸಸ್ನು ಡಿ ಎಸ್ ಪಿ ರಾಯಚೂರಿಗೆ ವಹಿಸಿ ತನಿಖೆ ಮಾಡಲಿಕ್ಕೆ ಸೂಚನೆ ಮಾಡಿ ಕಳಿಸಿದ ಮೇರೆಗೆ ಇತ್ತೀಚೆಗೆ ಅವರು ಈ ಪ್ರಕರಣ ಸಂಬಂಧ ಐದು ಜನ ಆರೋಪಿಗಳನ್ನ ದಸ್ತಗಿರಿ ಮಾಡಿದ್ದಾರೆ. ಅದರಲ್ಲಿ ನಾಲ್ಕು ಜನ ಇನ್ನೂ ಜುಡಿಷಿಯಲ್ ಕಸ್ಟಡಿ ಇದ್ದಾರೆ, ಒಬ್ಬರಿಗೆ ಬೇಲಾಗಿದೆ. ಈ ಥರ ಈ ಜಾಲ ರಾಯಚೂರಲ್ಲಿ ನಾವು ನೋಡ್ತಿರೋದು ಇದೇ ಮೊದಲನೇ ಬಾರಿಯಾಗಿದೆ. ನಾನು ಇಲ್ಲಿಗೆ ವರದಿ ಮಾಡ್ಕೊಂಡ ನಂತರ ಸುಮಾರು ದಿನಗಳಿಂದ ಇದು ಊಹಾಪೋಹ ಇತ್ತು. ಕೊನೆಗೆ ಅದರ ಮೂಲ ಮಾಲೀಕರು ಬಂದು ನಮ್ಗೆ ದೂರು ದಾಖ ನಮ್ಗೆ ದೂರು ದಾಖಲೆ ಸಂಬಂಧ ಕೇಸ್ ಮಾಡ್ಕೊಂಡಿದ್ದೀವಿ. ಮತ್ತು ಎಷ್ಟು ಜನ ಅರೆಸ್ಟ್ ಮಾಡಿದ್ದೀವಿ. ಮತ್ತು ಇದ್ರ ಸಂಬಂಧ ಕೆಲವೊಂದು ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಕೂಡ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದು ಕೂಡ ತುಂಬ ಸೀರಿಯಸ್ ಆಗಿ ಟ್ರೈ ಮಾಡ್ತಾಯಿದ್ದೀವಿ. ಯಾಕಂದರೆ ಅದೊಂದು ಕೆಲವೊಂದು ಈ ಕೋರ್ಟ್ ರೆಸ್ಟೋರೆಂಟ್ಸ್ ಎಲ್ಲ ಇದೆ, ಅದನ್ನು ನೋಡಿ ಅವ್ರ ಮೇಲೆ ಕೂಡ ನಾವು ಮುಂದಿನ ದಿನಗಳಲ್ಲಿ ತನಿಖೆ ಚುರುಕುಗೊಳಿಸಿ ಅವ್ರ ಮೇಲೆ ಕೂಡ ಕ್ರಮ ಕೈಗೊಳ್ತೇವೆ.
ಸರ್, ಆರೋಪಿಗಳು ಯಾರು? ಅವ್ರ ಹಿನ್ನೆಲೆ ಏನು ಸರ್?
ಆರೋಪಿಗಳು ಹಿನ್ನೆಲೆ ಪೂರ್ತಿ ಪ್ರಮಾಣದಲ್ಲಿ ನಾವು ಈಗ ತನಿಖೆ ಅಂತ ನಾವು ಬಹಿರಂಗಪಡಿಸ್ಲಿಕ್ಕಾಗಲ್ಲ.
ಸರ್, ಅವ್ರು ಇದೇ ಮೊದಲ ಬಾರಿ ಇಂಥ ಪ್ರಕರಣ ಮಾಡಿದ್ದಾರೆ ಸರ್?
ನಾನು ಬಂದಮೇಲೆ ಇದೇ ಮೊದಲು.
ಅಲ್ಲ ಸರ್, ನೀವಲ್ಲ ಸರ್, ಒಟ್ಟಾರೆಯಾಗಿ ಅವ್ರ ಹಿಂದೆ ಯಾವ್ದಾದ್ರು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಿದೆ?
ಒಂದು ಒಂದು ಒಂದು.
ಸಂಯುಕ್ತ ಹೋರಾಟ ಕರ್ನಾಟಕ ಜಿಲ್ಲಾ ಘಟಕದ ವತಿಯಿಂದ ಡೊನಾಲ್ಡ್ ಟ್ರಂಪ್ ಮತ್ತು ಮೋದಿಯವರ ಪ್ರತಿಕೃತಿ ದಹನ ಮಾಡಿ ಪ್ರತಿಭಟನೆ ನಡೆಸಲಾಯಿತು.
ಭಾರತದ ಸುಂಕ ಬೆದರಿಕೆಗಳನ್ನು ಹಾಕುತ್ತಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡೆಯನ್ನು ಖಂಡಿಸಿ ಘೋಷಣೆ ಹಾಕಿದರು. ಅಮೆರಿಕ ಜೊತೆ ಸಮಗ್ರ ಆರ್ಥಿಕ ಹಾಗೂ ವಾಣಿಜ್ಯ ಸೇರಿ ಇತರ ಒಪ್ಪಂದಗಳನ್ನು ಮಾಡಿಕೊಳ್ಳಬಾರದು ಎಂದು ಆಗ್ರಹಿಸಿದರು. ಮುಕ್ತ ವ್ಯಾಪಾರಕ್ಕೆ ಅಮೆರಿಕ ವಿಧಿಸಿರುವ ಶೇಕಡ ಇಪ್ಪತ್ತೈದರಷ್ಟು ಆಮದು ಸುಂಕ, ಬ್ರಿಟನ್ ಜೊತೆಗಿನ ಸಮಗ್ರ ಆರ್ಥಿಕ ಹಾಗೂ ವಾಣಿಜ್ಯ ಒಪ್ಪಂದ ಹೈನುಗಾರಿಕೆ, ತರಕಾರಿಗಳು ಮತ್ತು ಹಣ್ಣುಗಳು ಸೇರಿದಂತೆ ಸಂಸ್ಕರಿತ ಆಹಾರಗಳ ಅನುದಾನವನ್ನು ಅನುದಾನವನ್ನು ಹೆಚ್ಚಿಸುತ್ತಿದೆ. ಇದು ಭಾರತದಲ್ಲಿ ಆಹಾರ ಸಂಸ್ಕರಣೆಯನ್ನು ವಿದೇಶಿ ನೇರ ಹೂಡಿಕೆ ಹೆಚ್ಚಳಕ್ಕೆ ಕಾರಣವಾಗಿ ನಮ್ಮ ದೇಶದ ರೈತರ ಗಳಿಕೆ ಮತ್ತು ಸಣ್ಣ ಕೃಷಿ ವ್ಯಾಪಾರ ಸಂಸ್ಥೆಗಳ ಗಳಿಕೆಯನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತಿದೆ. ಏಕಪಕ್ಷೀಯವಾಗಿ ಅಮೆರಿಕ ಭಾರತದ ಮೇಲೆ ವಿಧಿಸಿರುವ ಸುಂಕದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಶೇಕಡ ಇಪ್ಪತ್ತೈದರಷ್ಟು ಆಮದು ಸುಂಕವು ದೇಶದ ಸಾರ್ವಭೌಮತ್ವದ ಮೇಲಿನ ಗಂಭೀರ ಆಕ್ರಮಣವಾಗಿದೆ. ಇದನ್ನು ಕೇಂದ್ರ ಸರ್ಕಾರ ಪ್ರತಿಭಟಿಸಬೇಕಿದೆ. ದೇಶದಲ್ಲಿ ಆಹಾರ ಭದ್ರತೆಗೆ ಗಂಭೀರವಾದ ಧಕ್ಕೆ ಉಂಟಾಗುತ್ತಿದ್ದು, ಎರಡೂ ನೀತಿಗಳು ಒಕ್ಕೂಟ ವ್ಯವಸ್ಥೆಯ ಮೇಲೆ ಆಕ್ರಮಣವಾಗಿದೆ. ಕೃಷಿ ಕಾರ್ಪೊರೇಟರ್ ಸಾಧಿಸಲು ಅಗತ್ಯವಾದ ಹೆಚ್ಚಿನ ಅಧಿಕಾರವು ತನ್ನ ಮುಷ್ಟಿಯಲ್ಲಿ ಇರುವಂತೆ ಕೇಂದ್ರ ಸರ್ಕಾರ ಮಾಡಿಕೊಂಡಿರುವ ಹುನ್ನಾರವಾಗಿದೆ. ಎನ್ಪಿಎಫ್ಎಎಂ ಮತ್ತು ಎನ್ಸಿಎ ಅನ್ನು ರದ್ದುಪಡಿಸಲು ಆಗ್ರಹಿಸಿದರು. ರೈತರ ಎಲ್ಲಾ ಬೆಳೆಗೂ ಸಮಗ್ರ ಉತ್ಪಾದನೆ ವೆಚ್ಚಕ್ಕೆ ಶೇಕಡ ಹತ್ತರಷ್ಟು ಸೇರಿಸಿ ನಿಗದಿಪಡಿಸಿದ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಖರೀದಿಯನ್ನು ಸರ್ಕಾರ ಖಾತರಿಪಡಿಸಬೇಕು. ಸಮಗ್ರ ಸಾಲ ಮನ್ನಾ ನೀತಿ ಜಾರಿ ಮಾಡಬೇಕು. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ತಡೆಗಟ್ಟಬೇಕೆಂದು ಆಗ್ರಹಿಸಿದರು. ರೈತರ ಸಹಕಾರ ಸಂಸ್ಥೆಗಳ ಮೂಲಕ ಎಲ್ಲಾ ರೈತರಿಗೂ ಹಾಗೂ ಕೃಷಿ ಕೂಲಿಕಾರರಿಗೆ ಬಡ್ಡಿ ರಹಿತ ಸಾಲಗಳನ್ನು ಒದಗಿಸುವ ಕಾನೂನು ಜಾರಿಗೆ ತರಬೇಕು. ವಾರ್ಷಿಕ ಶೇಕಡಾ ನಾಲ್ಕು ಬಡ್ಡಿಗಿಂತ ಹೆಚ್ಚು ಇಲ್ಲದ ರೀತಿಯಲ್ಲಿ ಎಲ್ಲಾ ಮೈಕ್ರೋಫೈನಾನ್ಸ್ ಸಂಸ್ಥೆಗಳನ್ನು ನಿಯಂತ್ರಿಸಬೇಕು. ವಿದ್ಯುತ್ ಕ್ಷೇತ್ರದ ಖಾಸಗೀಕರಣ ಮಾಡಬಾರದು. ಕೃಷಿ ಪಂಪ್ ಸೆಟ್ಗಳಿಗೆ ಗುಣಮಟ್ಟದ ಉಚಿತ ವಿದ್ಯುತ್ ಪೂರೈಕೆ ಮಾಡಬೇಕು ಹಾಗೂ ಸ್ಮಾರ್ಟ್ ಮೀಟರ್ ಅಳವಡಿಕೆ ನಿಲ್ಲಬೇಕು. ಸ್ವಯಂ ವೆಚ್ಚ ಯೋಜನೆ ಕೈಬಿಡಬೇಕೆಂದು ಒತ್ತಾಯಿಸಿದರು.
ದೇಶದ ಸಂಪತ್ತನ್ನು ಕೊಳ್ಳೆ ಹೊಡೆಯುತ್ತಿರುವ ಅಂಬಾನಿ ಅದಾನಿಗಳಿಗೆ ಹೇಳಿ ಬೇಕೇ ಬೇಕು. ಎಸ್ ಕೆ ಎಂ ಜೆಸಿಟಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು.
ದೇಶದ ತೊಲಗಿ ತೊಲಗಿ. ದೇಶದ ಸಾರ್ವಭೌಮತೆಗೆ ಧಕ್ಕೆ ತರುವ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಧಿಕ್ಕಾರ. ದೇಶದ ಸ್ವಾತಂತ್ರ್ಯ ಮತ್ತು ಸಾರ್ವಭೌಮತೆಗೆ ಧಕ್ಕೆ ತರುತ್ತಿರುವ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಧಿಕ್ಕಾರ. ಬಹುರಾಷ್ಟ್ರೀಯ ಕಂಪನಿಗಳೇ ದೇಶ ತೊಲಗಿ. ಬಹುರಾಷ್ಟ್ರೀಯ ಕಂಪನಿಗಳ ಪರವಾಗಿ ಆಡಳಿತ ದೇಶಾದ್ಯಂತ ನಡೆಯುತ್ತಿರುವ ಸಮಗ್ರ ಹೋರಾಟ ಕರ್ನಾಟಕದ
ಎಲ್ಲ ಬರ್ತದ, ಏನ್ ಮಾಡೈತೆ ಎಲ್ಲ ಪೂರ ಕಾಣಕತ್ತಂಗ.
ಜೆಸಿಟಿ ಎಸ್ಕೆಎಂ ಜಿಂದ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತಿರುವ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಧಿಕ್ಕಾರ. ದೇಶದ ಆರ್ಥಿಕ ಮತ್ತು ಸಾರ್ವಭೌಮತೆ ಬಹುರಾಷ್ಟ್ರೀಯ ಕಂಪನಿಗಳ ಆಡಳಿತ ಬೇಡವೇ ಬೇಡ. ಬಹುರಾಷ್ಟ್ರೀಯ ಕಂಪನಿಗಳ ಆಡಳಿತ ಬೇಡವೇ ಬೇಡ. ಸರ್ಕಾರಕ್ಕೆ ಧಿಕ್ಕಾರ. ದೇಶಾದ್ಯಂತ ನಡೆಯುತ್ತಿರುವ ಎಸ್ಕೆಎಂ ಜೆಸಿಟಿ ಹೋರಾಟಕ್ಕೆ ಜೈವ.
ರಾಷ್ಟ್ರ ಕಂಪನಿಗಳಿಗೆ ಧಿಕ್ಕಾರ.
ಜೆಸಿಟಿ ಎಸ್ಕೆಎಂ ಹೋರಾಟಕ್ಕೆ ಜಯವಾಗಲಿ. ಧಕ್ಕೆ ತರುವ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಧಿಕ್ಕಾರ. ಬಹುರಾಷ್ಟ್ರೀಯ ಕಂಪನಿಗಳ ತಕ್ಕಂತೆ ಆಡಳಿತ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಎಸ್ಕೆಎಂ ಜಿಂದಾಬಾದ್.
ಬಂಡವಾಳಶಾಹಿಗಳ ಪರವಾಗಿರೋ ಪಕ್ಷಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಕಾರ್ಪೊರೇಟ್ ಮನೆತನಗಳು ದೇಶ ಬಿಟ್ಟು ತೊಲಗಲಿ, ತೊಲಗಲಿ.
Okay sir.
ರಹಿತ ಒಪ್ಪಂದ ಪ್ರತಿಗಳು ಹಾಗೂ ಮೋದಿ ಮತ್ತು ಟ್ರಂಪ್ ಅವರ ಪ್ರತಿಕೃತಿ ದಹನ ಪ್ರತಿಭಟನೆ ಹಕ್ಕೊತ್ತಾಯಗಳು. ಅಮೆರಿಕ ಜೊತೆ ಸಮಗ್ರ ಆರ್ಥಿಕ ಮತ್ತು ವಾಣಿಜ್ಯ ಒಪ್ಪಂದವಾಗಲಿ ಹಾಗೂ ಮುಕ್ತ ವ್ಯಾಪಾರ ಒಪ್ಪಂದವಾಗಲಿ ಮಾಡಿಕೊಳ್ಳಬಾರದು. ಅಮೆರಿಕ ವಿಧಿಸಿರುವ ಶೇಕಡ ಇಪ್ಪತ್ತೈದರಷ್ಟು ಆಮದು ಸುಂಕವನ್ನು ಪ್ರತಿಭಟಿಸಬೇಕು. ಯುನೈಟೆಡ್ ಕಿಂಗ್ಡಮ್ ಬ್ರಿಟನ್ನಿನ ಜೊತೆಗಿನ ಸಮಗ್ರ ಆರ್ಥಿಕ ವಾಣಿಜ್ಯ ಒಪ್ಪಂದವನ್ನು ಕ ಹೈನುಗಾರಿಕೆ, ತರಕಾರಿ, ಹಣ್ಣು ಸೇರಿದಂತೆ ಸಂಸ್ಕೃತ ಆಹಾರ ಸ ಆಹಾರ ಪದ ಆಮದುಗಳನ್ನು ಹೆಚ್ಚಿಸುತ್ತದೆ. ಇದು ಭಾರತದ ಆಹಾರ ಸಂಸ್ಕರಣೆಯಲ್ಲಿ ವಿದೇಶಿ ನೇರ ಹೂಡಿಕೆ ಹೆಚ್ಚಳಕ್ಕೆ ಕಾರಣವಾಗಿದೆ. ನಮ್ಮ ದೇಶ ರೈತರ ಗಳಿಕೆಗೆ ಮತ್ತು ಸಣ್ಣ ಕೃಷಿ ವ್ಯಾಪಾರಿ ಸಂಸ್ಥೆಗಳ ಗಳಿಕೆ ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಕುಲಾಂತರಿ ತಳಿಗಳ ಬೆಲೆಗಳ ಆಹಾರ ಆಹಾರ ಧಾನ್ಯಗಳು, ಸೋಯಾ, ಜೋಳ, ಹತ್ತಿ ಇತ್ಯಾದಿ ಬೃಹತ್ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ಳಲು ಅಮೆರಿಕದ ಜೊತೆ ಒಪ್ಪಂದಗಳು ನಡೆಯುತ್ತಿವೆ. ಅಲ್ಲದೆ ಭಾರತದ ಆರ್ಥಿಕತೆ ಒಳಗೆ ನಿಯ ಅನಿಯಂತ್ರಿತವಾಗಿ ಬಹುರಾಷ್ಟ್ರೀಯ ಕಂಪನಿಗಳ ಪ್ರವೇಶವನ್ನು ಉತ್ತೇಜಿಸಲಾಗುತ್ತಿದೆ. ಇದು ಕೂಡಲೇ ನಿಲ್ಲಬೇಕು. ಏಕಪಕ್ಷೀಯವಾಗಿ ಅಮೆರಿಕ ಭಾರತದ ಮೇಲೆ ವಿಧಿಸಿರುವ ಶೇಕಡ ಇಪ್ಪತ್ತೈದರಷ್ಟು ಆಮದು ಸುಂಕವು ನಮ್ಮ ದೇಶದ ಸಾರ್ವಭೌಮನ ಮೇಲಿನ ಗಂಭೀರ ಆಕ್ರಮಣವಾಗಿದ್ದು, ಇದನ್ನು ಭಾರತ ತೀವ್ರ ಸ ಭಾರತ ಸರ್ಕಾರ ತೀವ್ರವಾಗಿ ಪ್ರತಿಭಟಿಸಬೇಕು.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರಾದ K G Veeresh, D S Sharanabasava, Jindappa Vadlur, Prabhakar Patil, Baslingappa Hireganur, Budayya Swami Gabbur, Ranganath, Aslam Pasha, Anjaneya Kurubadoddi, Mallanagouda, Anand, Mudukappa Nayak, Jilan Pasha, Srinivas Kavaldoddi, Mahesh Chikalapurvi, Venkataswamy ಸೇರಿದಂತೆ ಅನೇಕರಿದ್ದರು.
ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಸತಿ ಶಿಕ್ಷಣ ಸಂಸ್ಥೆಗಳ ಗುತ್ತಿಗೆ ಕಾರ್ಮಿಕರಿಗೆ ಕನಿಷ್ಠ ವೇತನವೂ ಇಲ್ಲದೆ, ಉದ್ಯೋಗ ಭದ್ರತೆ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದು, ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಆಗಸ್ಟ್ ಇಪ್ಪತ್ತೈದರಂದು ರಾಜ್ಯ ಕ್ರೈಸ್ತ ವಸತಿ ಶಾಲೆಯ ಹೊರಗುತ್ತಿಗೆ ಡಿ ಗ್ರೂಪ್ ನೌಕರರ ಸಂಘದಿಂದ ಅನಿರ್ದಿಷ್ಟಾವಧಿ ಧರಣಿ ನಡೆಸಲು ನಿರ್ಧರಿಸಲಾಗಿದೆ ಎಂದು ಆರ್ ಮಾನಸೀಯ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ ಹಾಗೂ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಗುಣಮಟ್ಟ ಶಿಕ್ಷಣ ನೀಡಲು ನವೋದಯ ಮಾದರಿಯ ವಿಶೇಷ ಶಾಲೆಗಳನ್ನು ಪ್ರಾರಂಭಿಸಲಾಗಿದೆ. ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿಯವರೆಗೂ ವಸತಿ ಶಿಕ್ಷಣ ಸಂಸ್ಥೆಗಳಿಗೆ ಕಾರ್ಮಿಕರಿಗೆ ಕನಿಷ್ಠ ವೇತನವೂ ಪಾವತಿ ಮಾಡುತ್ತಿಲ್ಲ. ಹೊರಗುತ್ತಿಗೆ ಏಜೆನ್ಸಿಗಳು ಸಕಾಲಕ್ಕೆ ವೇತನವೂ ಪಾವತಿಸುತ್ತಿಲ್ಲ. ವಾರದ ರಜೆ, ರಾಷ್ಟ್ರೀಯ ಹಬ್ಬದ ರಜೆಯೂ ಇಲ್ಲದೆ ಶೋಷಣೆ ಮಾಡಲಾಗುತ್ತಿದೆ. ಕಾರ್ಮಿಕ ಕಾಯ್ದೆಗಳನ್ನು ಸರ್ಕಾರವೇ ಉಲ್ಲಂಘಿಸುತ್ತಿದೆ ಎಂದು ಆರೋಪಿಸಿದರು. ಒಂದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ವಸತಿ ಸಹಿತ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಡುಗೆ ಸಿಬ್ಬಂದಿಗಳ ಸ್ವಚ್ಛತೆ, ಕಾವಲು ಸೇವೆ ಒದಗಿಸುತ್ತಾ ಬಂದಿದ್ದಾರೆ. ರಾಜ್ಯದಲ್ಲಿ ಎಂಟುನೂರ ಇಪ್ಪತ್ತೊಂದು ವಸತಿ ಶಾಲೆಗಳಿವೆ. ಇತ್ತೀಚೆಗೆ ಹೈಕೋರ್ಟ್ ತೀರ್ಪು ನೀಡಿ ಅಕುಶಲ ಕಾರ್ಮಿಕರಿಗೆ ಹತ್ತೊಂಬತ್ತು ಸಾವಿರದ ಮುನ್ನೂರ ಹತ್ತೊಂಬತ್ತು ರೂಪಾಯಿ, ಕುಶಲ ಕಾರ್ಮಿಕರಿಗೆ ಮೂವತ್ನಾಲ್ಕು ಸಾವಿರ ರೂಪಾಯಿ ಮಾಸಿಕ ವೇತನ ನೀಡಬೇಕೆಂದು ಆದೇಶ ನೀಡಿದೆ. ಆದರೆ ಹನ್ನೊಂದು ಸಾವಿರದ ಮುನ್ನೂರರಿಂದ ಹದಿಮೂರು ಸಾವಿರದ ಮುನ್ನೂರವರೆಗೂ ಮಾತ್ರ ವೇತನ ನೀಡಲಾಗುತ್ತಿದೆ. ನ್ಯಾಯಾಲಯ ಆದೇಶಗಳು ಸಹ ಗೌರವಿಸುತ್ತಿಲ್ಲ. ಒಂದು ವಸತಿ ಶಾಲೆಗೆ ಹನ್ನೊಂದು ಸಿಬ್ಬಂದಿಗಳನ್ನು ನೀಡಲಾಗಿದೆ. ಎರಡ್ನೂರ ಐವತ್ತು ಜನ ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ದು ಎಲ್ಲಾ ಮಕ್ಕಳಿಗೆ ರೊಟ್ಟಿ ಮಾಡಲು ಸಾಧ್ಯವೇ ಆಗುವುದಿಲ್ಲ. ಅವೈಜ್ಞಾನಿಕವಾಗಿ ಸಿಬ್ಬಂದಿಗಳನ್ನು ಗುತ್ತಿಗೆ ಮೂಲಕ ನೇಮಿಸಿಕೊಂಡು ಕಾರ್ಮಿಕ ಕಾಯ್ದೆಗಳನ್ನು ಉಲ್ಲಂಘಿಸಿ ಸೇವೆ ಪಡೆಯಲಾಗುತ್ತಿದೆ. ಗುತ್ತಿಗೆ ಏಜೆನ್ಸಿಗಳು ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿದ್ದರೂ ಸಚಿವರು, ಶಾಸಕರುಗಳ ಮೌನ ಅನೇಕ ಅನುಮಾನಗಳಿಗೆ ಕಾರಣವಾಗಿದೆ. ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರು ಸೇರಿ ಇಬ್ಬರು ಸಚಿವರುಗಳಿದ್ದಾರೆ. ಅವರಲ್ಲಿಯೇ ಪೈಪೋಟಿ ನಡೆಯುತ್ತಿದೆ. ಕಾರ್ಮಿಕರ ಮಾಸಿಕ ವೇತನದಲ್ಲಿ ಕಡಿತಗೊಳಿಸುತ್ತಿರುವ ಲಕ್ಷಾಂತರ ಹಣ ಯಾರ ಜೇಬಿಗೆ ಸೇರುತ್ತಿದೆ ಎಂಬುದು ಗೊತ್ತಿಲ್ಲ. ನಿಷೇಧಿತ ಹೊರಗುತ್ತಿಗೆ ಪದ್ಧತಿಯನ್ನು ಸರ್ಕಾರವೇ ಘೋಷಣೆ. ಎಲ್ಲ ಹೊರಗುತ್ತಿಗೆ ನೌಕರರ ವೇತನದಲ್ಲಿಯೂ ಕಡಿತಗೊಳಿಸುತ್ತಿರುವ ನಡೆಯುತ್ತಿದೆ. ಸಚಿವರು, ಶಾಸಕರ ಪ್ರಭಾವ ಇಲ್ಲದೆ ಇಷ್ಟೊಂದು ಅಕ್ರಮ ನಡೆಯಲು ಸಾಧ್ಯವಿಲ್ಲ ಎಂದರು. ವಸತಿ ಶಾಲೆಗಳ ಪ್ರಿನ್ಸಿಪಾಲರು, ವಾರ್ಡನ್ಗಳ ಕಿರುಕುಳದಿಂದ ಹೊರಗುತ್ತಿಗೆ ನೌಕರರು ಇನ್ನಲ್ಲದ ಸಂಕಷ್ಟ ಎದುರಿಸುತ್ತಿದ್ದಾರೆ. ಆಲ್ಕೋಡ್ ಶಾಲೆಯಲ್ಲಿ ಶಿವರಾಜ್ ಎಂಬುವರನ್ನು ಅನಗತ್ಯವಾಗಿ ಸೇವೆಯಿಂದ ವಜಾಗೊಳಿಸಲಾಗಿದೆ. ಕೊತ್ತದೊಡ್ಡಿ ಶಾಲೆಯಲ್ಲಿ ನಾಲ್ಕು ಜನರನ್ನು ತೆಗೆದುಹಾಕಲಾಗಿದೆ. ಪ್ರಶ್ನಿಸುವವರನ್ನು ಸೇವೆಯಿಂದ ತೆಗೆದು ಶೋಷಣೆ ಮಾಡಲಾಗುತ್ತಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಕಾರ್ಮಿಕರಿಗೆ ಕನಿಷ್ಠ ವೇತನ ಒದಗಿಸಲು ಮುಂದಾಗಬೇಕು. ಇಪ್ಪತ್ತೈದರಿಂದ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಅನಿರ್ದಿಷ್ಟ ಧರಣಿ ನಡೆಯಲಿದ್ದು, ಎಲ್ಲಾ ಹೊರಗುತ್ತಿಗೆ ನೌಕರರು ಭಾಗವಹಿಸುವಂತೆ ಮನವಿ ಮಾಡಿದರು.
ನೌಕರರ ಸಂಘದ ಪತ್ರಿಕಾಗೋಷ್ಠಿ. ಈ ಸಂಘ ನಮ್ಮ ಯೂನಿಯನ್ ಇದು, ಈ ವಿಷಯ ಅಫಿಲಿಯೇಷನ್ ಅಲ್ಲ. ಹಾಗಾಗಿ ಈ ಪತ್ರಿಕಾಗೋಷ್ಠಿಯನ್ನು ಇದೇ ಸಂಘದ ಮೂಲಕ ನಾವು ನಡೆಸಲಿಕ್ಕೆ ಬಯಸ್ತೀವಿ. ಇವತ್ತಿನ ಮುಖ್ಯವಾದ ವಿಚಾರ ಏನಂದ್ರೆ, ಆ, ಕರ್ನಾಟಕ ರಾಜ್ಯದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಒಂದು ಹೊಸ ಶೈಕ್ಷಣಿಕ ಆ, ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಲಾಂಚ್ ಮಾಡಿದೆ. ಅದು ಸಮಾಜ ಕಲ್ಯಾಣ ಇಲಾಖೆ ಮೂಲಕ. ಅದರ ಉದ್ದೇಶ ಏನಂದ್ರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗಗಳ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತ ವರ್ಗಗಳ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂತ ಉದ್ದೇಶ. ಅದಕ್ಕಾಗಿ ಡಾಕ್ಟರ್ ಅಂಬೇಡ್ಕರ್, ಏಕಲವ್ಯ, ಕಿತ್ತೂರು ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ, ಆಮೇಲೆ ಇಂದಿರಾ ಗಾಂಧಿ, ಹೀಗೆ ರಾಜ್ಯದಾದ್ಯಂತ ಎಂಟುನೂರ ಇಪ್ಪತ್ತೊಂದು ಮಾದರಿ ವಸತಿ ಶಾಲೆಗಳನ್ನು ತೆರೆದರು. ಎಂಟುನೂರ ಇಪ್ಪತ್ತೊಂದು ಮಾದರಿ ವಸತಿ ಶಾಲೆಗಳನ್ನು ತೆರೆದರು. ಇವು ಸ್ಪೆಷಲ್ ಸ್ಕೂಲ್ಗಳು. ಮೊದಲೇ ನವೋದಯ ಅಂತ ಏನು ಬಂದಿತ್ತಲ್ಲ, ಅದೇ ಸ್ಟ್ಯಾಂಡರ್ಡ್ ಆಗಿರುವಂಥ ಸ್ಕೂಲ್ಗಳು S C S T O B C ಮತ್ತು ಮೈನಾರಿಟಿ ಕ್ವಾಲಿಟೇಟಿವ್ ಎಜುಕೇಶನ್ ಸಲುವಾಗಿ ಇದು ಅಂತ ಒಂದು ವಿಷಯ. ಜೊತೆಗೆ ಪ್ರತಿ ವರ್ಷ ಎರಡು ಲಕ್ಷ ಒಂದು ಸಾವಿರ ವಿದ್ಯಾರ್ಥಿಗಳನ್ನ ನಿರ್ವಹಿಸುತ್ತೆ.
ಈ ಸಂದರ್ಭದಲ್ಲಿ ಟಿಯುಸಿಐ ರಾಜ್ಯ ಅಧ್ಯಕ್ಷ ಎಂಡಿ ಅಮೀರ್ ಅಲಿ, ರಾಜ್ಯ ಉಪಾಧ್ಯಕ್ಷ ರಂಗನಾಥ್, ಹುಸೇನಪ್ಪ, ಲಾಳೆ ಸಾಬ್, ಲತಾ, ಹನುಮಂತ್, ಶಿವರಾಜ್ ಇದ್ದರು.
ಪರಿಶಿಷ್ಟ ಜಾತಿಗಳ ಒಳ ಮೀಸಲು ವರ್ಗೀಕರಣಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ನೀಡಿರುವ ವರದಿಯನ್ನು ಅಂಗೀಕರಿಸಿ ಜಾರಿಗೊಳಿಸಲು ಆಗ್ರಹಿಸಿ ಆಗಸ್ಟ್ ಹದಿನೈದರಂದು ಉಸ್ತುವಾರಿ ಸಚಿವರಿಗೆ ಘೇರಾವ್ ಹಾಕಲಾಗುತ್ತದೆ ಎಂದು ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ ಜಿ ನರಸಿಂಹಲು ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ರಚಿಸಿತ್ತು. ಆಯೋಗ ಆಗಸ್ಟ್ ಏಳರಂದು ಸಚಿವ ಸಂಪುಟದಲ್ಲಿ ಸ್ವೀಕರಿಸಿದೆ. ಆಗಸ್ಟ್ ಹದಿನಾರರವರೆಗೆ ವಿಶೇಷ ಸೂಚನೆ ಸಂಪುಟ ಚರ್ಚಿಸುವುದಾಗಿ ಸರ್ಕಾರ ಹೇಳಿದೆ. ಬೆಂಗಳೂರಿನಲ್ಲಿ ಆಗಸ್ಟ್ ಹನ್ನೊಂದರಿಂದ ಅನಿರ್ದಿಷ್ಟ ಧರಣಿ ಪ್ರಾರಂಭವಾಗಲಿದೆ. ಕೂಡಲೇ ಆಯೋಗ ವರದಿ ಜಾರಿಗೆ ಸರ್ಕಾರ ತೀರ್ಮಾನ ಪ್ರಕಟಿಸಬೇಕೆಂದು ಆಗ್ರಹಿಸಿ ಸಚಿವರಿಗೆ ಘೇರಾವ್ ಮಾಡಲಾಗುತ್ತಿದೆ ಎಂದರು.
ತಮ್ಮ ಆಧೀನದಲ್ಲಿ ಒಪ್ಪಿ ಒಪ್ಪಿಸಿರುತ್ತಾರೆ. ಅವರು ಅದೇ ಅದೇ ವರದಿಯನ್ನು ದಿನಾಂಕ ಏಳು ಎಂಟರಲ್ಲಿ ವಿಶೇಷ ಅಧಿವೇಶನದಲ್ಲಿ ಚರ್ಚಿಸಲಾಗುವುದೆಂದು ಹೇಳಿದರು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಎಲ್ಲ ಕೆಲವು ಸಚಿವರು. ಆದರೆ ಅಲ್ಲಿ ನಡೆದ ನಡೆದ ನಡೆದಿರ್ತಕ್ಕಂಥದ್ದು ಏನಂದ್ರೆ, ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಒಂದು ಮುಖಪುಟವನ್ನು ಮಾತ್ರ ಎಲ್ಲ ಸಚಿವರಿಗೆ ಮತ್ತು ಎಂ ಎಲ್ ಎಗಳಿಗೆ ಕೊಟ್ಟು ನಮ್ಮ ಮಾದಿಗರಾದಂಥ ಮತ್ತು ನೂರ ಒಂದು ಜಾತಿಯಲ್ಲಿ ಇರ್ತಕ್ಕಂಥ ಎಲ್ಲರಿಗೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತದೆ. ಆದಾಗ್ಯೂ ನಾವು ಅವ್ರ ಮೇಲೆ ಅನುಮಾನದಿಂದ ನಾವು ಏಳಕ್ಕೆ ಇಲ್ಲಿ ಜಿಲ್ಲಾಧಿಕಾರಿ ಮುಖಾಂತರ ನಾವು ಸಿ ಎಂ ಅವರಿಗೆ ಮನವಿ ಮಾಡಿದ್ದೀವಿ. ಆದುದರಿಂದ ಅದನ್ನ ಮತ್ತೆ ಹದಿನಾರಕ್ಕೆ ನಾವು ಅಧಿವೇಶನದಲ್ಲಿ ಇಡ್ತೀವಂತ ಹೇಳಿದ್ದಾರೆ. ಆದರೂ ನಮಗೆ ನಂಬಿಕೆ ಇಲ್ಲ. ಹಾಗಾಗಿ ಇಲ್ಲಿ ರಾಯಚೂರಿಗೆ ಬರತಕ್ಕಂಥ ಸಚಿವರುಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರನ್ನ ನಾವು ಗೆಲುವ ಮುಖಾಂತರ ಸಚಿವ ಸಂಪುಟದಲ್ಲಿ ಹದಿನಾರಕ್ಕೆ ನೀವು ಧ್ವನಿ ಎತ್ತಬೇಕು ಅಂತೇಳಿ ನಾವು ಈ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತೀವಿ. ಹೌದು
ಎಲ್ಲಿ?
ಸರ್, ಮೆಮೊರಂಡಮ್ ಇಲ್ಲ ಸರ್, ಮೆಮೊರಂಡಮ್ ಇಲ್ಲ ಸರ್, ಗೆಲುವಾಗ್ತೀವಿ ಸರ್. ಎಲ್ಲಿ ಸರ್ ಅವರು ಎಲ್ಲಿ ಸಿಗ್ತಾರೆ ಅಲ್ಲಿ ಆಗ್ತೀವಿ ಸರ್, ಇಲ್ಲಿ ಅಂತಾನೆ ಇಲ್ಲ ಸರ್.
ಎಲ್ಲಿ?
ಬರ್ತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆ ಫ್ಲಾಗ್ ಮಾಡುವಾಗ ನಾವು ಇಲ್ಲ, ಬಲವಾಗ ಆಗಲಿ ಎಲ್ಲಿ ಸಿಗ್ತಾರೆ ಅಲ್ಲಿ.
ಮಾಡುವಾಗ ಗೆರವಾಗ್ತೀರಾ?
ಈ ಸಂದರ್ಭದಲ್ಲಿ ಆಂಜನೇಯ ಉಟ್ಕೂರ್, ಆಂಜನೇಯ ಕುರುಬದೊಡ್ಡಿ, ಪ್ರಭುರಾಜ್ ಮಚಠಾಳ್, ತಾಯಪ್ಪ ಗಾದಾರ್, ಕೃಷ್ಣ ಹರ್ಜನ್ವಾಡ್ ಇದ್ದರು.
ಆಗಸ್ಟ್ ಹದಿಮೂರಕ್ಕೆ ಗಣೇಶೋತ್ಸವದ ವಿಸರ್ಜನೆಗೆ ನಗರದ ಐತಿಹಾಸಿಕ ಕಾಸಬಾವಿ ಸ್ವಚ್ಛಗೊಳಿಸಬೇಕು ಮತ್ತು ರಸ್ತೆ ಗುಂಡಿಗಳು ಮುಚ್ಚಬೇಕು, ಉತ್ಸವಕ್ಕೆ ಸಂಬಂಧಿಸಿದಂತೆ ಪರವಾನಗಿ ಪ್ರಕ್ರಿಯೆ ಸರಳೀಕರಣಗೊಳಿಸಬೇಕೆಂದು ಒತ್ತಾಯಿಸಿ ಬಿಜೆಪಿ ಮುಖಂಡರ ನಿಯೋಗ ಮಹಾನಗರ ಪಾಲಿಕೆ ಆಯುಕ್ತರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದರು.
ಗಣೋತ್ಸವದ ಹಿನ್ನೆಲೆಯಲ್ಲಿ ನಗರದಲ್ಲಿ ಸ್ವಚ್ಛತೆ ಕಾಪಾಡುವುದರ ಜೊತೆಗೆ ಬೀದಿ ದೀಪ ಅಳವಡಿಸಬೇಕು. ಗಣೇಶ್ ಮೂರ್ತಿಗಳ ಮೆರವಣಿಗೆಗೆ ತೊಂದರೆಯಾಗದಂತೆ ತಗ್ಗು ಬಿದ್ದ ರಸ್ತೆಗಳ ಗುಂಡಿ ಮುಚ್ಚಬೇಕು. ಕಾಸಿಬಾವಿಯ ಸುತ್ತಮುತ್ತ ಸ್ವಚ್ಛತೆಗೆ ಕೈಗೊಂಡು ಹಬ್ಬದ ಪವಿತ್ರತೆ ಕಾಪಾಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಜಲ್ದಾರ್, ಶಂಕರ್ ರೆಡ್ಡಿ, ಯುವ ಮೋರ್ಚಾ ಅಧ್ಯಕ್ಷ ವಿನಾಯಕ್ ರಾಮ್, ನಗರದ ಅಧ್ಯಕ್ಷ ರಾಘವೇಂದ್ರ ಉಟ್ಕೂರ್, ಮುಖಂಡರಾದ ಕೊಡೈಕಲ್ ಆಂಜನೇಯ, ವೈ ಗೋಪಾಲ್ ರೆಡ್ಡಿ, ಪಾಲಿಕೆ ಸದಸ್ಯರಾದ ಇ ಶಿವರಾಜ್, ನಾಗರಾಜ್, ಮಹೇಂದ್ರ ರೆಡ್ಡಿ, ರಾಮ್ ಕೊಡೈಗಲ್, ವಿಜಯ್ ಕುಮಾರ್ ಸಜ್ಜನ್, ರಾಕೇಶ್ ಬಂಕ್, ಸಿದ್ದರಾಮ್ ಸೂರವಂಶ, ಶ್ರೀಕಾಂತ್ ಪಟ್ಟಿ, ತೇಜಸ್, ವೆಂಕಟೇಶ್ ಉಪಾರ್, ಕಡ್ಗೋಲ್ ರೋಹಿತ್, ವಿಜಯರಾಜ್ ಪಿ, ಆಂಜನೇಯ, ರಾಹುಲ್ ರಾಜ್, ವೀರೇಶ್ ಗೋಲ್ಡ್, ಅನಿಲ್ ಕುಮಾರ್ ಕೋರಿ ಶೆಟ್ಟಿ, ಧನಂಜಯ್, ಸಂತೋಷ್, ಶ್ರವಣ್ ಕುಮಾರ್, ವಿಶ್ವನಾಥ್ ನೆಲಾಳ್, ನರೇಶ್ ಕುಮಾರ್ ಉಪಸ್ಥಿತರಿದ್ದರು.
ಮಹಿಳಾ ಸ್ವಸಹಾಯ ಗುಂಪುಗಳಿಂದ ತೆರಿಗೆ ವಸೂಲಿಗಾರರಾಗಿ ಮತ್ತು ಕಮ್ಯುನಿಟಿ ಮೊಬಿಲೈಸರ್ಗಳಾಗಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಹಾನಗರ ಪಾಲಿಕೆಯ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಗಿರಿ, ಆಯುಕ್ತ ಜುಬಿನ್ ಮಹಾಪಾತ್ರ ನೇಮಕಾತಿ ಆದೇಶವನ್ನ ನೀಡಿದರು.
ನಗರದ ಮಹಾನಗರ ಪಾಲಿಕೆಯ ಆಯುಕ್ತರ ಕಚೇರಿಯ ಸಭಾಂಗಣದಲ್ಲಿ ಮಹಾನಗರ ಪಾಲಿಕೆ ಅಧ್ಯಕ್ಷ ನರಸಮ್ಮ ಮಾಡ್ಗಿರಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಮಹಿಳಾ ಸ್ವಸಹಾಯ ಗುಂಪುಗಳಿಂದ ತೆರಿಗೆ ವಸೂಲಿಗಾರರಿಗೆ ಮತ್ತು ಕಮ್ಯುನಿಟಿ ಮೊಬೈಲ್ಸ್ ಜರ್ನಿ ಆಗಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ನೇಮಕಾತಿ ಪತ್ರ ವಿತರಣೆ ಮಾಡಲಾಯಿತು. ಮಹಾನಗರ ಪಾಲಿಕೆ ಆಯುಕ್ತ ಜುಬಿನ್ ಮಹಾಪಾತ್ರ ಮಾತನಾಡಿ, ಮಹಾನಗರ ಪಾಲಿಕೆಯ ಕಾರ್ಯಕ್ರಮಗಳು ಜನರ ಸಾಮಾನ್ಯರ ಮನೆಗಳಿಗೆ ಮುಟ್ಟುವ ಹಾಗೆ ಮತ್ತು ಸ್ವಚ್ಛತೆ, ಸುಂದರ ನಗರ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದು ತಿಳಿಸಿದರು.
ಕಂಪ್ಯೂಟರ್ ಬರೋರೇ ಇದ್ದೀರಿ. ಹೀಗಾಗಿ ಪ್ರತಿಯೊಂದು ವಾರ್ಡ್ದಲ್ಲಿ ನೀವು ಹೋಗಿ ಜನರಾಗಲಿ, ಮತ್ತೆ ಅಲ್ಲಿದ್ದಿರೋ ನಗರಸಭೆ ಮಹಾನಗರ ಪಾಲಿಕೆ ಸದಸ್ಯರಾಗಲಿ, ಯುವಕರು ಇರ್ತಾರ, ಸಾರ್ ಮನೆ ಕಮಿಷನ್ ಮಾಡಬೇಕು, ವಾಟ್ಸಪ್ ಗ್ರೂಪ್
ಇವೆ, ಎಷ್ಟು ಚರ್ಚೆಗಳು, ಎಲ್ಲ ಎಲ್ಲ ತಿಳ್ಕೊ, ಎಲ್ಲ ಜನಸಂಖ್ಯೆ ಎಷ್ಟು, ಯಾರ್ಯಾರು ಎಷ್ಟು ಗಂಟೆಗೆ ಆಫೀಸ್ಗೆ ಹೋಗ್ತಾರ, ಯಾರು ಮನೇಲಿ ಇರ್ತಾರ, ಅವರು ಮನೆಗೆ ಗಾಡಿ ಎಷ್ಟು ಗಂಟೆಗೆ ಹೋಗ್
ಹೌದು, ಜನಸಂಖ್ಯೆ ಎಷ್ಟು
Blue box, blue dustbin, red dustbin ಅಂತ ಟೂ ಸಪ್ರೇಟ್ ಬಾಕ್ಸಸಲ್ಲಿ, ಬ್ಲೂ ಮತ್ತು ಗ್ರೀನ್ ಎರಡಲ್ಲಿ ಸಪ್ರೇಟ್ ಮಾಡಿ ಹಾಕ್ಬೇಕಂತ.
ಗ್ರೀನ್.
ಮಾಡಿ ಇಡಬೇಕು ಅಂತ ಹೇಳ್ಬೇಕು.
ಆದೇಶ ಇತ್ತು. ಈಗ ಮೂವತ್ತೊಂಬತ್ತು ಜನರಲ್ಲಿ ಒಟ್ಟು ಬಂದಿರುವ ಐವತ್ತೆರಡು ಅರ್ಜಿಗಳಲ್ಲಿ ನಮ್ಮ ರಾಯಚೂರು ಮಹಾನಗರ ಪಾಲಿಕೆ ಹಂತದಲ್ಲಿ ನಾವೆಲ್ಲ ಸ್ಕ್ರೂಟಿನಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರವರ ಕಾರ್ಯಾಲಯಕ್ಕೆ ನಾವು ಕಳಿಸಿದಾಗ ಅಲ್ಲಿ ಸುಮಾರು ಐವತ್ತೆರಡು ಜನರಿಗೆ ಅಲ್ಲಿ ದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅವರಿಗೆ ಕಂಪ್ಯೂಟರ್ ಟೆಸ್ಟ್ ಮಾಡಿ, ಅವರಿಗೆ ಸಂದರ್ಶನ ಮಾಡಿ, ಅವರ ದಾಖಲಾತಿಗಳನ್ನು ನೋಡಿ, ಅವರು ಮತ್ತೆ ಪ್ರತಿಶತಗಳನ್ನು ನೋಡಿಕೊಂಡು ಸುಮಾರು ಐವತ್ತೆರಡರಲ್ಲಿ ಇಪ್ಪತ್ತೆಂಟು ಜನರಿಗೆ ಈಗ ಕಚೇರಿ ಆದೇಶ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿದೆ ಸರ್. ಅವ್ರದ ಕೆಲಸ ಏನಂತಂದ್ರೆ ಅವರು
ಡಿಟೇಲ್ವಾಗಿ ವಿಸ್ತೃತವಾಗಿ ತಮಗೆ ಏನೇನು ಕೆಲಸ ಆಗಬೇಕು, ಏನೇನು ತಮ್ಮ ಕೈಯಿಂದ ಆಗಬೇಕು, ಏನೇನು ತಾವು ಮಾಡಬೇಕು ಅಂತ ತಮಗೆ ತಿಳಿಸಿದ್ದಾರೆ. ತಾವು ಎಲ್ಲರೂ ನೋಡ್ತಾ ಇದ್ದೀರಿ, ನಮ್ಮ ರಾಯಚೂರು ಮಹಾನಗರ ಪಾಲಿಕೆ ಹೊಸದಾಗಿ ನಾವು ಮೇಲ್ದರ್ಜೆಗೊಂಡ ಈಗ ಮೇಲ್ದರ್ಜೆಗೊಂಡಿದ್ದೀವಿ. ಆದರೂ ಬಹಳಷ್ಟು ಸಮಸ್ಯೆಗಳು, ಸವಾಲುಗಳು ನಮ್ಮ ಸಿಟಿದಲ್ಲಿ ಇದೆ ಅಂತ ತಮ್ಮೆಲ್ಲರಿಗೆ ಗೊತ್ತಿದೆ, ಎಲ್ಲ ನೋಡ್ತಾ ಇದ್ದೀರಿ. ಹ್ಞೂ ಮಾತಾಡಬೇಡಿ, ಕೇಳಿ.
ಯಾರು ಮಾತಾಡ್ಬೇಡಮ್ಮ.
ಸೊ ಈಗ ತಮಗೆ ಯಾಕೆ ನಾವು ಈಗ ಆಯ್ಕೆ ಮಾಡಿ ತಗೊಂಡಿದ್ದೀವಿ ನಮ್ಮೊಟ್ಟಿಗೆ ಅಂತ ಹೇಳಿದರೆ, ತಾವು ಈಗ ಟೋಟಲ್ ಆಗಿ ಹೇಳಿದರೆ ಒಟ್ಟಾರೆ ಮೂವತ್ತು ಮೂರು ಜನರು ಇಲ್ಲಿ ಬಂದಿದ್ದೀರಿ. ಮೂವತ್ತು ಮೂರು ಒಂದು ಹೊಸ ಸ್ಟಾಫ್ ನಮಗೆ ಸಿಕ್ಕ ಹಾಗೆ ತಾವು ಇಲ್ಲಿ ಬಂದಿದ್ದೀರಿ. ನಮ್ಮಲ್ಲಿ ಸಣ್ಣ ವಿಚಾರ ಅಲ್ಲ, ಅದೊಂದು ಸುವರ್ಣ ಅವಕಾಶ. ಯಾಕೆ ಅಂದರೆ ನಾವು ಖಾಸಗಿ ವಿಚಾರದಲ್ಲಿ ಏನಾದ್ರು ಮಾಡ್ತಾ ಇರ್ತೀವಿ, ಆದರೂ ಸರ್ಕಾರಿ ಕೆಲಸ ಅಂದರೆ ದೇವರ ಕೆಲಸ ಅಂತ ಹೇಳ್ತೀವಿ, ಗೊತ್ತಾಯ್ತಾ? ಇಲ್ಲಿ ಕೂತ್ಕೊಂಡು ತಮಗೆ ನ್ಯಾಯ ಮಾಡೋದಕ್ಕೆ ಬರುತ್ತೆ. ತಾವು ಯಾರು ನೀರಿನ ತೆರಿಗೆ ಮತ್ತೆ ಆಸ್ತಿ ತೆರಿಗೆ ಎಲ್ಲ ಕಲೆಕ್ಟ್ ಮಾಡೋದಕ್ಕೆ ಹೋಗ್ತೀರಿ. ಈಗ ಆ ಒಂದೊಂದು ರೂಪಾಯಿ ಬಂದರೆ ಆ ಒಂದು ರೂಪಾಯಿನ ನಾವು ಇಟ್ಕೊಂಡು ಒಂದು ರೋಡ್ ಕೆಲಸ ಮಾಡ್ಬೋದು. ನಮ್ಮ ಕಲೆಕ್ಷನಿಂದನೇ ರೋಡ್ ಕೆಲಸ ಆಗುತ್ತೆ, ನೀರಿನ ಸರಬರಾಜು ಕೆಲಸ ಆಗುತ್ತೆ. ಎಷ್ಟೊಂದು ನಮಗೆ ಪ್ರಾಬ್ಲಮ್ಸ್ ಇದೆ, ನೋಡ್ತಾ ಇದ್ರಲ್ಲ, ಎಲ್ಲ ಕಡೆ ರೋಡ್ದಲ್ಲಿ ಗುಂಡಿ ಹೊಂಡ ಬಿದ್ದಿದೆ, ಅದನ್ನ ಮುಚ್ಚಬೇಕು. ಈಗ ರಾಯಚೂರನ್ನ ಮುಂದಕ್ಕೆ ತಗೊಂಡು ಹೋಗ್ಲಿಕ್ಕೆ, ಅಭಿವೃದ್ಧಿಗೊಳಿಸ್ಲಿಕ್ಕೆ ತಮ್ಮ ಕಾಂಟ್ರಿಬ್ಯೂಷನ್ ಬಹಳ ಒಂದು ಅರ್ ಬಹಳ ಅಂದರೆ ಬಹಳಷ್ಟು ಪ್ರಮುಖವಾಗಿರುತ್ತೆ.
ಈ ಸಂದರ್ಭದಲ್ಲಿ ಉಪ ಆಯುಕ್ತೆ ಸಂತೋಷ್ ರಾಣಿ, ಸಮುದಾಯ ಸಂಘಟನಾಧಿಕಾರಿ ಕೃಷ್ಣ ಕಟ್ಟಿಮನಿ, ಕಚೇರಿಯ ವ್ಯವಸ್ಥಾಪಕ ರಾಜು ಹಾಗೂ ಸಿಬ್ಬಂದಿಗಳು, ಆಯ್ಕೆಯಾದ ಅಭ್ಯರ್ಥಿಗಳು ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಎಸ್ಎಸ್ಎಲ್ಸಿ ಫಲಿತಾಂಶ ಹೆಚ್ಚಳಕ್ಕೆ ಮತ್ತಷ್ಟು ಕ್ರಮ ಕೈಗೊಳ್ಳಿ, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದೂ. ನಕಲಿ ದಾಖಲೆ ಸೃಷ್ಟಿಸಿ ವಂಚನೆ ಜಾಲ, ಐದು ಜನರ ಬಂಧನ, ಎಸ್ಪಿ ಪುಟ್ಟಮಾದಯ್ಯ. ಭಾರತ ಯುಕೆ ವ್ಯಾಪಾರ ಒಪ್ಪಂದ ವಿರೋಧಿಸಿ ಟ್ರಂಪ್ ಮೋದಿ ಪ್ರತಿಕೃತಿ ದಹಿಸಿ ಪ್ರತಿಭಟನೆ. ವಸತಿ ಶಿಕ್ಷಣ ಸಂಸ್ಥೆಗಳ ಹೊರಗುತ್ತಿಗೆ ನೌಕರರಿಗೆ ಕನಿಷ್ಠ ವೇತನ ವಂಚನೆ, ಇಪ್ಪತ್ತೈದರಿಂದ ಅನಿರ್ದಿಷ್ಟ ಧರಣಿ, ಆರ್ ಮಾನಸಯ್ಯ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ವರದಿ ಜಾರಿಗೆ ಆಗ್ರಹಿಸಿ ಆಗಸ್ಟ್ ಹದಿನೈದರಂದು ಉಸ್ತುವಾರಿ ಸಚಿವರಿಗೆ ಘೇರಾವ್, ನರಸಿಂಹಲು ಮರ್ಚೆಟಾಳ್. ಗಣೇಶೋತ್ಸವದ ಅಂಗವಾಗಿ ಕಾಸಬಾವಿ ಸ್ವಚ್ಛತೆ, ನಗರದ ರಸ್ತೆ ಗುಂಡಿಗಳ ಮುಚ್ಚಲು ಒತ್ತಾಯಿಸಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಮನವಿ. ಮತ್ತು ಪಾಲಿಕೆಯಿಂದ ತೆರಿಗೆ ವಸೂಲಿಗಾರರಿಗೆ ಸಮುದಾಯ ಪ್ರತಿನಿಧಿಗಳಿಗೆ ನೇಮಕಾತಿ ಪತ್ರ ವಿತರಣೆ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.